ಭಾರತದ ನಾಲ್ಕು ದಿಕ್ಕಿನಲ್ಲೂ ಮಳೆ ಆರ್ಭಟಿಸ್ತಾ ಇದೆ. ಮಹಾರಾಷ್ಟ್ರ, ಗುಜರಾತ್, ಉತ್ತರ ಪ್ರದೇಶ, ಅಸ್ಸಾಂನಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ವರ್ಷಧಾರೆಗೆ ಜನರೇ ಹಿಡಿಶಾಪವನ್ನು ಹಾಕ್ತಿದ್ದಾರೆ.
ಒಮ್ಮೆ ಶುರುವಾದ್ರೆ ಮಳೆ ಆರ್ಭಟ ನಿಲ್ತಿಲ್ಲ. ಎಲ್ಲೆಲ್ಲೋ ನೀರೇ ನೀರು. ಬದುಕು ಸಾಗಿಸಲು ಜನರು ಪರದಾಡ್ತಿದ್ದಾರೆ. ಇನ್ನು ಕೆಲವರು ಉಸಿರನ್ನೇ ಕಳೆದುಕೊಳ್ತಿದ್ದಾರೆ. ಫಾಲ್ಸ್ ನೋಡಲು ಹೋದವರಿಗೆ ಜಲ ದಿಗ್ಬಂಧನ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ವರುಣಾರ್ಭಟ ಜೋರಾಗಿದೆ. ಇದರಿಂದ ಜಲಪಾತಗಳು ಮೈದುಂಬಿ ಹರಿಯುತ್ತಿವೆ. ನಾಸಿಕ್ ಸಮೀಪದ ಅಂಜನೇರಿ ಜಲಪಾತವು ಕೂಡ ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಫಾಲ್ಸ್ ನೋಡಲು ಹೋಗಿದ್ದ 200ಕ್ಕೂ ಹೆಚ್ಚು ಪ್ರವಾಸಿಗರು ಸಂಕಷ್ಟಕ್ಕೆ ಸಿಲುಕಿದ್ರು. 6 ಗಂಟೆಗಳ ಕಾರ್ಯಾಚರಣೆ, 200ಕ್ಕೂ ಹೆಚ್ಚು ಪ್ರವಾಸಿಗರ ರಕ್ಷಣೆ. ರಣಮಳೆಗೆ ಅಂಜನೇರಿ ಫಾಲ್ಸ್ ಉಕ್ಕಿ ಹರಿದಿತ್ತು. ಪ್ರವಾಸಿಗರು ನಿಂತಿದ್ದ ಪ್ರದೇಶಕ್ಕೂ ನೀರು ನುಗ್ಗಿತ್ತು. ಆಗ ಕಾಪಾಡುವಂತೆ ದೇವರಿಗೆ ಪ್ರವಾಸಿಗರು ಮೊರೆ ಇಟ್ಟಿದ್ರು. ಅಷ್ಟೊತ್ತಿಗೆ ಅರಣ್ಯ ಸಿಬ್ಬಂದಿ ಸ್ಥಳಕ್ಕಾಗಮಿಸಿದ್ರು. ಕೂಡಲೇ ಮಾನವ ಸರಪಳಿ ರಚಿಸಿ 6 ಗಂಟೆಗಳ ಕಾರ್ಯಾಚರಣೆ ನಡೆಸಿ 200ಕ್ಕೂ ಹೆಚ್ಚು ಪ್ರವಾಸಿಗರನ್ನ ರಕ್ಷಿಸಿದ್ದಾರೆ. ಮಹಾಮಳೆಗೆ ನೀರಲ್ಲಿ ಕೊಚ್ಚಿ ಹೋದ ಯುವಕ. ಇನ್ನು ರತ್ನಗಿರಿಯ ಖೇಡ್ ಪ್ರದೇಶದಲ್ಲಿ ಈಜಲು ನದಿಗಿಳಿದ ಯುವಕ ಸ್ನೇಹಿತರ ಕಣ್ಣ ಮುಂದೆ ನೀರು ಪಾಲಾಗಿದ್ದಾನೆ. ಮುಳುಗಿದ ಹೆದ್ದಾರಿಯಲ್ಲಿ ಬೋಟ್ಗಳಂತಾದ ಕಾರುಗಳು. ಮಹಾಮಳೆಗೆ ಮಹಾರಾಷ್ಟ್ರದ ಮುಂಬೈ ಪುಣೆ ಹೆದ್ದಾರಿ ಹೊಳೆಯಂತಾಗಿದೆ. ಇಲ್ಲಿ ರಸ್ತೆಯ ಮೇಲೆ ಹೋಗಬೇಕಿದ್ದ ಕಾರುಗಳು ಬೋಟ್ಗಳಂತೆ ನೀರಿನಲ್ಲಿ ತೇಲಿ ಹೋಗ್ತಿವೆ. ಸರಯು ನದಿ ಆರ್ಭಟ, ಬೋಟ್ಗಳಲ್ಲಿ ಓಡಾಟ. ಉತ್ತರ ಪ್ರದೇಶದಲ್ಲೂ ಮಳೆ ಆರ್ಭಟ ಜೋರಾಗಿದೆ. ಗೊಂಡಾ ಜಿಲ್ಲೆಯಲ್ಲಿ ಸುರಿದ ಮಳೆಗೆ ಸರಯು ನದಿ ಭೋರ್ಗರೆಯುತ್ತಿದ್ದು ಎದೆ ಮಟ್ಟಕ್ಕೆ ನೀರು ನಿಂತಿದೆ. ಇಲ್ಲಿನ ಜನ ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡ್ತಿದ್ದಾರೆ. ಕೊಚ್ಚಿ ಹೋಗ್ತಿದ್ದ ಕಾರು, ಪ್ರಯಾಣಿಕರ ರಕ್ಷಣೆ. ತೆಲಂಗಾಣದಲ್ಲೂ ಮಳೆ ಅವಾಂತರವನ್ನೇ ಸೃಷ್ಟಿಸಿದೆ. ಯೂಸುಫ್ಗಢದಲ್ಲಂತೂ ಪ್ರಯಾಣಿಕ ಸಮೇತ ಕಾರು ನೀರಿನಲ್ಲಿ ತೇಲಿ ಹೋಗ್ತಿತ್ತು. ಸ್ಥಳೀಯರು ಕಾರಿನ ಗಾಜು ಒಡೆದು ಪ್ರಯಾಣಿಕರನ್ನ ರಕ್ಷಿಸಿದ್ರು.
ಬ್ರಹ್ಮಪುತ್ರ ನದಿಯ ಬರಕ್ಕೆ ಮತ್ತಿಬ್ಬರು ಬಲಿ. ಅಸ್ಸಾಂನಲ್ಲಿ ಮಳೆ ಆರ್ಭಟ ಇನ್ನೂ ನಿಂತಿಲ್ಲ. ನಿನ್ನೆಯೂ ಮತ್ತಿಬ್ಬರು ಪ್ರವಾಹಕ್ಕೆ ಸಿಲುಕಿ ಪ್ರಾಣ ಕಳೆದುಕೊಂಡಿದ್ದಾರೆ. ಪ್ರವಾಹಕ್ಕೆ ಈವರೆಗೂ ಮಳೆ ಕುರಿತ ಸಾವಿನ ಸಂಖ್ಯೆ 93ಕ್ಕೆ ಏರಿದೆ. ಪ್ರವಾಹ ಪೀಡಿತ ಮೋರಿಂಗಾಂವ್ ಜಿಲ್ಲೆಯ ಗ್ರಾಮಗಳಿಗೆ ಎಐಸಿಸಿ ನಾಯಕರು ಭೇಟಿ ನೀಡಿದ್ರು. ಪ್ರವಾಹ ಪರಿಸ್ಥಿತಿ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ರು. Bureau report, TV9.